ಅಷ್ಟು ಆಸ್ತಿಗಳವೆ.
ಇನ್ನು ಪಾಲಿಟಿಕ್ಸ್ ವಿಚಾರಕ್ಕೆ ಬರೋದಾದ್ರೆ ಶಿಗ್ಗಾವಿ.
ಸಿದ್ಧ ನಿನ್ನೆನೂ ನಾನು ಹೇಳಿದ್ದೀನಿ, ನಾವು ಹೈಕಮಾಂಡ್ ತವ ಆಲ್ರೆಡಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಮುಂಚೆಯಿಂದನೂ ನಾವು ಮುಸಲ್ಮಾನ್ನ ಅಲ್ಲಿ ಕೊಟ್ಕೊಂಡು ಬರ್ತಾಯಿದ್ವಿ. ಈ ಬಾರಿನ ಮುಸಲ್ಮಾನ್ ಕೊಡಿ ಅಂತ ಪಾರ್ಟಿದಲ್ಲಿ ಇಲ್ಲ, 5 ಸತಿ ಕೊಟ್ಟಿದ್ದೀವಿ, 5 ಸತಿ ಸೋತಿದ್ದಾರೆ, ಈ ಬಾರಿ ಆಗಲ್ಲ ಅಂದ್ರೆ ಇಲ್ಲ ಸರ್, ಈ ಬಾರಿ ಕೊಡಿ, ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ಕೇಳ್ಕೊಂಡಿದ್ದೀವಿ. ನಮ್ಗೆ ನಿರೀಕ್ಷೆ ಇದೆ. ಈಗ ನಮ್ಮ ಪಕ್ಷ ಏನು ಹೈಕಮಾಂಡ್, ನಾವು ಕೇಳಿದ್ದೀವಿ ಮುಸಲ್ಮಾನ್ನೇ ಕೊಡ್ಬೇಕಂತ ಕೇಳಿದ್ದೀವಿ. ಏನು ಹೇಳಿದ್ರು ನಾವು ಕೇಳ್ಬೋದಷ್ಟೇ, ನಮ್ಮ ಅಭಿಪ್ರಾಯ ಹೇಳ್ಬೋದಷ್ಟೇ. ತೀರ್ಮಾನ ಮಾಡೋರು ಯಾರು ನಮ್ಮ ಪಕ್ಷದಲ್ಲಿ? High command. High command ಏನು ತೀರ್ಮಾನ ಮಾಡ್ತಾ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಕೊಟ್ಟರೆ ನೀವೇ ಇಲ್ಲಿ ಇನ್ಚಾರ್ಜ್ ಆಗುವಂಥದ್ದು.
ಪಾರ್ಟಿ ನನಗೆ ಇನ್ಚಾರ್ಜ್ ಇದ್ರೆ ತಾನೇ ಫೈಟ್ ಇರೋದು. ಈಗ BJPಯಲ್ಲಿ ಫೈಟ್ ಇದೆಯಾ? ಯಾರು ಕೇಳೋರೇ ಇಲ್ಲ ಅಂತೆ.
ಅಲ್ಲ ಸರ್, ಒಬ್ಬರು ಕೊಟ್ಟರು ಒಬ್ರು ಸಪೋರ್ಟ್ ಮಾಡಲ್ಲ ಒಬ್ಬರು ಕೊಟ್ಟರೆ ಒಬ್ರು ಸಪೋರ್ಟ್ ಮಾಡಲ್ಲ.
ಈಗ BJPಯವರು ಕೇಳೋರು ಇದ್ದಾರಾ? ಇಲ್ಲ, ಅದು ಸಹಜ, ಅದು ರಾಜಕೀಯದಲ್ಲಿ ಸಹಜ. ಈಗ ನಮ್ಮಲ್ಲಿ ಖಾದ್ರಿ ಅವರಿದ್ದಾರೆ, ಪಠಾಣ್ ಅವ್ರು ಕೇಳ್ತಾವ್ರೆ, ಸುಬಾನಿ ಅವ್ರು ಕೇಳ್ತಾವ್ರೆ, ಇನ್ಯಾರೋ ಇಬ್ರು ಕೇಳ್ತಾವ್ರೆ. ಕೇಳೋದ್ರಲ್ಲಿ ತಪ್ಪೇನಿಲ್ಲ. CM Ibrahim ಮಗ ಫೈಜ್ ಅಂತ ಅವರು ಕೇಳ್ತಾವ್ರೆ. ಯಾರನ್ನ ಒಬ್ರಿಗೆ ಕೊಡೋಕೆ ಸಾಧ್ಯ ತಾನೇ? ಯಾರೋ ಒಬ್ರಿಗೆ ಯಾರಿಗಾರ ಕೊಡ್ತಾರೆ, ಎಲ್ಲ ಸೇರಿ ಕೆಲಸ ಮಾಡ್ತಾರೆ ಪಾರ್ಟಿ.
ಸಮುದಾಯದಿಂದ 9 ಅಭ್ಯರ್ಥಿಗೆ ಆಯ್ಕೆಗೆ ಏನಾದ್ರು ನಿಮ್ಮ ಸಮುದಾಯದಿಂದ ಒಬ್ಬರನ್ನ ಅಭ್ಯರ್ಥಿ ಮಾಡೋದಕ್ಕೆ ಏನಾದ್ರು ನಿಮ್ಮ ಸಭೆಗೆ ಮಾಡ್ತಾ ಇದ್ದಾರೆ?
ಯಾರು ಸರ್? ಹಾಂ, ಈಗ ಪಕ್ಷ ತೀರ್ಮಾನ ತಗೊಳ್ಬೇಕು. ಯಾರು ಪಾರ್ಟಿ ಅಲ್ಪಸಂಖ್ಯಾತರನ್ನೇ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾವೆಲ್ಲ ಕೂತ್ಕೊಂಡು ಜಬ್ಬಾರ್ದ ಇದ್ದೀವಿ, ನಾವಿದ್ದೀವಿ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ, ನಾವೆಲ್ಲ ಕೂತ್ಕೊಂಡು ಒಂದು ಅಭ್ಯರ್ಥಿನ ಫೈನಲ್ ಮಾಡ್ತೀವಿ ನಾವು.
ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ 5 ವರ್ಷ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.